ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾ ದೃಷ್ಟಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ KPSC ಪರೀಕ್ಷಾ ತಯಾರಿಗಾಗಿ ಪ್ರತಿದಿನ ನಮ್ಮ ಒಂದು ಚಾನಲಲ್ಲಿ ಆನ್ಲೈನ್ ಮಾಕ್ ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾವು ಕಂಪ್ಯೂಟರ್ ಜ್ಞಾನ ಇದರ ಒಂದು ರಿಲೇಟೆಡ್ ಆನ್ಲೈನ್ ಟೆಸ್ಟ್ನ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೀನಿ. ಅದರಲ್ಲಿ ಪ್ರಶ್ನೆಗಳು 25 ಇರ್ತವೆ, 25 ಅಂಕಗಳಿಗಿರುತ್ತೆ. ಸಮಯ ಬಂದ್ಬಿಟ್ಟು 25 ನಿಮಿಷ. ಓಕೆ, ಆದರೆ ಅದರಲ್ಲಿ ಸರಿಯಾದ ಉತ್ತರಕ್ಕೆ ಒಂದು ಅಂಕ ಇರುತ್ತೆ, ತಪ್ಪು ಉತ್ತರಕ್ಕೆ -0.25 ಒಂದು ನೆಗೆಟಿವ್ ಮಾರ್ಕಿಂಗು ಇರುತ್ತೆ. ಈ ಟೆಸ್ಟ್ನ ಒಂದು ಅಟೆಂಡ್ ಮಾಡಿಬಿಟ್ಟು ನಿಮಗೆ ಎಷ್ಟು ಮಾರ್ಕ್ಸ್ ಬಂದಿದ್ದಾವೆ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ಆಯಿತಾ? ಈ ಟೆಸ್ಟು ಹೇಗಿದೆ ಅನ್ನೋದು, ಅದರ ಗುಣಮಟ್ಟ ಹೇಗಿದೆ ಅನ್ನೋದು ಕೂಡ ನೀವು ಮೆನ್ಷನ್ ಮಾಡ್ಬೋದು, ಆಯಿತಾ? ಈ ವಿಡಿಯೋ ಲೈಕ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಯಾರ್ಯಾರೆಲ್ಲ ಹೊಸಬರಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಟೆಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ, ಯಾರೂ ಮಿಸ್ ಮಾಡದೆ ಅಟೆಂಡ್ ಮಾಡಬೇಕು, ಆಯಿತಾ? ಟೆಸ್ಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದಾದಮೇಲೆ ಈ ಒಂದು ಟೆಸ್ಟ್ನ ಒಂದು ಸಂಪೂರ್ಣವಾದ ವಿವರಣೆ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಅದಾದಮೇಲೆ ಎಲ್ಲ ಟೆಸ್ಟು ಅಟೆಂಡ್ ಮಾಡಿದ್ಮೇಲೆ ಟಾಪರ್ ಅನೌನ್ಸ್ಮೆಂಟ್ ಕೂಡ ನಾನು ಮಾಡ್ತಾ ಹೋಗ್ತೀನಿ. ಹಾಗಾದರೆ ಫಸ್ಟು ಈ ಒಂದು ಟೆಸ್ಟ್ನ ಅಟೆಂಡ್ ಮಾಡಿಬಿಟ್ಟು ಆಮೇಲೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇದರಲ್ಲಿ ಒಂದು ಪ್ರಶ್ನೆಗಳ ಎಕ್ಸ್ಪ್ಲನೇಷನ್ ಸಮೇತ ಮಾಡಿರ್ತೀನಿ. ಓಕೆ, ಹಾಗಾದರೆ ಇನ್ನೇಕೆ ತಡ, ನೋಡ್ತಾ ಹೋಗೋಣ. ಸೊ ನೀವು ಆನ್ಲೈನ್ ಒಂದು ಟೆಸ್ಟ್ ಅಟೆಂಡ್ ಮಾಡಿ ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಸ್ಕ್ರೀನು ಓಪನ್ ಆಗುತ್ತೆ. ಓಕೆ, ಇದರ ಒಂದು ಕಾಲಾವಕಾಶ 25 ನಿಮಿಷ ಇರುತ್ತೆ, ಆಯಿತಾ? 25 ನಿಮಿಷ ಆದಮೇಲೆ, ಅಂದರೆ ಸಮಯ ಬಂದ್ಬಿಟ್ಟು 15 ನಿಮಿಷ 25 ಪ್ರಶ್ನೆಗಳು. ಆದರೆ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಇಂಟರ್ನೆಟ್ ಮೂಲಕ ಇಮೇಲ್ ಕಳುಹಿಸಲು ಯಾವ ಪ್ರೋಟೋಕಾಲನ್ನು ಬಳಸಲಾಗುತ್ತದೆ ಅಂತ ಹೇಳ್ಬಿಟ್ಟು ಕೇಳಿದರೆ, ಓಕೆ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು SMTP. ಏನು SMTP ಅಂದರೆ ಸಿಂಪಲ್ ಮೇಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂತ. ಇನ್ನೊಂದಿದೆ ಸ್ವಿಚ್ಡ್ ಮೋಡ್ ಪವರ್ ಸಪ್ಲೈ ಅಂತ, ಅದು ಹಾರ್ಡ್ವೇರಲ್ಲಿ ಬರುತ್ತೆ.
ಅದಲ್ಲ, ಇದು ಸಿಂಪಲ್ ಮೇಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂತ. ಓಕೆ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು SMTP, option B ಅಂತ ಇರುತ್ತೆ. ಓಕೆ, ನೆಕ್ಸ್ಟು MS power ಪಾಯಿಂಟ್ನಲ್ಲಿ ಒಂದು ಸ್ಲೈಡನ್ನು ಅಳಿಸಲು ಅಥವಾ ಡಿಲೀಟ್ ಮಾಡಲು ಯಾವ ಕೀಯನ್ನು ಬಳಸಲಾಗುತ್ತೆ ಅಂದರೆ ಡಿಲೀಟು. MS power point ಈ ಥರ ಇರುತ್ತೆ. ಇಲ್ಲಿ ಏನು PPTಗಳು ಅಂದರೆ ಸ್ಲೈಡ್ಗಳೆಲ್ಲ ಇಲ್ಲಿ ಬರ್ತವೆ. ಸಣ್ಣ ಸಣ್ಣ ಸ್ಲೈಡ್ಗಳು ಈ ಕಡೆ ಡಿಸ್ಪ್ಲೇ ಆಗ್ತಾ ಇರ್ತವೆ. ಇಲ್ಲಿ ಕ್ಲಿಕ್ ಮಾಡೋದು, ಡಿಲೀಟ್ ಪ್ರೆಸ್ ಮಾಡಿಬಿಟ್ರೆ ಈ ಸ್ಲೈಡ್ ಒಂದು ಡಿಲೀಟ್ ಆಗಿಬಿಡುತ್ತೆ. ಆಯಿತಾ? ಇದಕ್ಕೆ ಉತ್ತರ ಬಂದ್ಬಿಟ್ಟು ಡಿಲೀಟ್. ಓಕೆ, ನೆಕ್ಸ್ಟು MS ಎಕ್ಸೆಲ್ನಲ್ಲಿ ಡೇಟಾವನ್ನು ಕೋಷ್ಟಕ ರೂಪದಲ್ಲಿ ಇಡಲು, ಅಂದರೆ ಫೈಲ್ ರೂಪದಲ್ಲಿ ಇಡಲು ಬಳಸುವ ಫೈಲ್ ಫಾರ್ಮ್ಯಾಟ್ ಯಾವುದು ಅಂತ ಕೇಳಿದರೆ ಇದಕ್ಕೆ ಉತ್ತರ ಬಂದ್ಬಿಟ್ಟು XLSX ಅಂತ. ಓಕೆ, ಡಾಕ್ಸ್ ಅಂದರೆ ಇದು MS Word, PPT ಅಂದರೆ MS PowerPoint. Okay, next text ಅಂದರೆ ಜಸ್ಟ್ ಟೆಕ್ಸ್ಟ್ ಫಾರ್ಮ್ಯಾಟಲ್ಲಿ ಸೇವ್ ಮಾಡೋದು. ಎಕ್ಸೆಲ್ ಫಾರ್ಮ್ಯಾಟಲ್ಲಿ ಬಂದ್ಬಿಟ್ಟು ಇದೇ ಉತ್ತರ ಆಗಿರುತ್ತೆ. ನೆಕ್ಸ್ಟು ಜಾವಾದಲ್ಲಿ ಒಂದು ಫೈಲ್ನಿಂದ ಓದಲು ಅಥವಾ ಬರೆಯಲು ಯಾವ ಕ್ಲಾಸ್ ಬಳಸಲಾಗುತ್ತೆ ಅಂತ ಹೇಳ್ಬಿಟ್ಟು ಕೇಳಿದರೆ ಇದಕ್ಕೆ ಉತ್ತರ ಬಂದ್ಬಿಟ್ಟು ಸ್ಟ್ರೀಮ್ ಅಂತ. ಈಗ ನೋಡ್ತಾ ಇದ್ರಲ್ವ, ಈಗ ಪ್ರಶ್ನೆಯಲ್ಲಿ ಸ್ವಲ್ಪ ಹೈ ಲೆವೆಲ್ ಕ್ವಶನ್ಸ್ ಕೂಡ ಕೇಳ್ತಾ ಇದ್ದಾರೆ. ಹಂಗಾಗ್ಬಿಟ್ಟು ನಾವು ಬೇಸಿಕ್ಸ್ ಆಫ್ ಜಾವಾನು ತಿಳ್ಕೊಳ್ಳೋದು ತುಂಬ ಉಪಯುಕ್ತ, ಅಂದರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಬರೀ MS Office ಅಷ್ಟೇ ಅಲ್ಲ, ಇಂಟರ್ನೆಟ್ಟು, ಬೇಸಿಕ್ಸ್ ಆಫ್ ನೆಟ್ವರ್ಕಿಂಗು ಇದೆಲ್ಲ ತಿಳ್ಕೊಳ್ಳೋದು ತುಂಬಾನೇ ತುಂಬ ಮುಖ್ಯ ಆಗಿರುತ್ತೆ. ಹಾಗಾಗ್ಬಿಟ್ಟು ಇವನ್ನು ಕೂಡ ತಿಳ್ಕೊಳ್ಳೋದು ಭಾಳ ಒಳ್ಳೆಯದು. ನೆಕ್ಸ್ಟು ಕಂಪ್ಯೂಟರ್ನಲ್ಲಿ ಕಂಟ್ರೋಲ್ ಜೆಡ್ ಒಂದು ಆರ್ಡರ್ನ ಕಾರ್ಯ ಏನು ಅಂತ ಕೇಳಿದ್ದಾರೆ. ಸಪೋಸ್ ನಾನೀಗ ವೈ ಅಂತ ಬರೆದಿರ್ತೀನಿ, ಜೆಡ್ ಅಂತ ಬರೆದಿರ್ತೀನಿ. ಈಗ ಸಪೋಸ್ ನಾನು ಕಂಟ್ರೋಲ್ ಜೆಡ್ ಒತ್ಬಿಟ್ರೆ ಇದು ಹೋಗ್ಬಿಡುತ್ತೆ. ಅಂದರೆ ರಿವರ್ಸ್ the action ಅಂತ ಅದರ ಅರ್ಥ. ನಾನು ಇವಾಗ ಈ ಹಿಂಗೆ ರೌಂಡ್ ಅಪ್ ಮಾಡಿದ್ದೀನಿ, ಇದನ್ನ ಅಳಿಸ್ಬೇಕಾ ಅಂದ್ರೆ ಕಂಟ್ರೋಲ್ ಜೆಡ್ ಹೊಡೆದ್ಬಿಟ್ರೆ ಈ ರೌಂಡ್ ಮಾಡಿರೋದೆಲ್ಲ ಹೋಗ್ಬಿಡುತ್ತೆ ಆ ಥರ. ಸೊ ಇದಕ್ಕೆ ಕೊನೆಯ ಕ್ರಿಯೆಯನ್ನು ರದ್ದುಗೊಳಿಸುವುದು ಇದಕ್ಕೆ ಉತ್ತರ ಆಗಿರುತ್ತೆ. ನೆಕ್ಸ್ಟು ಕಂಪ್ಯೂಟರ್ಗೆ ನೇರವಾಗಿ ಇಂಟರ್ನೆಟ್ ಸಂಪರ್ಕವನ್ನು ಒದಗಿಸುವ ಸಾಧನ ಯಾವುದು ಅಂತ ಕೇಳಿದರೆ ಇದಕ್ಕೆ ಆಪ್ಷನ್ಸ್ ಮಾನಿಟರ, ಮೌಸ, ಮೋಡಮ, ಪ್ರಿಂಟರ ಅಂತ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೋಡಮ್, ಮಾಡ್ಯುಲೇಟರ್ ಅಂಡ್ ಡಿಮಾಡ್ಯುಲೇಟರ್ ಅಂತ ಮೋಡಮ್ ಅಂದ್ರೆ.
ಓಕೆ, ಅಂದರೆ ಈ ಮೋಡಮ್ನ ಕನೆಕ್ಟ್ ಮಾಡೋದ್ರಿಂದ ಇದು ಒಂದು ಕಂಪ್ಯೂಟರ್ಗೆ ಇಂಟರ್ನೆಟ್ ಕನೆಕ್ಷನನ್ನು ಒದಗಿಸುತ್ತೆ, ಆಯಿತಾ? ಪ್ರಿಂಟರು, ಮಾನಿಟರ್ ಇವೆಲ್ಲ ಏನಿದೆ, ಪ್ರಿಂಟರ್ ಮಾನಿಟರ್ ಅನ್ನೋದು ಒಂದು ಔಟ್ಪುಟ್ ಡಿವೈಸ್ ಆಗಿರುತ್ತೆ, ಮೌಸ್ ಅನ್ನೋದು ಇನ್ಪುಟ್ ಡಿವೈಸ್ ಆಗಿರುತ್ತೆ, ಪ್ರಿಂಟರ್ ಅನ್ನೋದು ಔಟ್ಪುಟ್ ಡಿವೈಸ್ ಆಗಿರುತ್ತೆ. ಓಕೆ, ನೆಕ್ಸ್ಟು CSSನ ವಿಸ್ತೃತ ರೂಪ ಏನು ಅಂತ ಕೇಳಿದರೆ, ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು CSSನ ವಿಸ್ತೃತ ರೂಪ. ಇದಕ್ಕೆ ಉತ್ತರ ಬಂದ್ಬಿಟ್ಟು ಕ್ಯಾಸ್ಕ್ಯಾಡಿಂಗ್ ಸ್ಟೈಲ್ ಶೀಟ್ಸ್ ಅಂತ. ಅಂದರೆ ನಾವು ಡಿಸೈನ್ ಮಾಡ್ತೀವಲ್ವ, ಈಗ ನಾನೇ ಇದರಲ್ಲಿ ಈ ಕ್ವಶನ್ಗೆ ರೆಡ್ ಕಲರು, ಆನ್ಸರ್ಸ್ಗೆ ಬ್ಲಾಕ್ ಕಲರು ಯಾವ ಥರ ಮಾಡಿದಿನ, ಇದನ್ನೇ ನಾವು CSS ಅಂತೀವಿ. ಡಿಸೈನಿಂಗಲ್ಲಿ ಅಂದರೆ HTML ಡಿಸೈನಲ್ಲಿ ಈ ಒಂದು CSS ಕೋಡ್ಸ್ನ ಯೂಸ್ ಮಾಡ್ತೀವಿ. ಓಕೆ, ನೆಕ್ಸ್ಟು ಬ್ರೌಸರ್ನಲ್ಲಿ ಪಾಸ್ವರ್ಡ್ಗಳನ್ನು ಸುರಕ್ಷಿತವಾಗಿರಿಸಲು ಯಾವ ಫೀಚರನ್ನು ಬಳಸಲಾಗುತ್ತೆ ಅಂತ ಕೇಳಿದರೆ, ಬ್ರೌಸರ್ನಲ್ಲಿ ಒಂದು ಪಾಸ್ವರ್ಡ್ಗಳನ್ನು ಸುರಕ್ಷಿತವಾಗಿರಿಸಲು ಯಾವ ಫೀಚರನ್ನು ಬಳಸಲಾಗುತ್ತೆ ಅಂತ ಕೇಳಿದರೆ, ಅಂದರೆ ಅದರಲ್ಲಿ ಬ್ರೌಸರಲ್ಲಿ ನೀವು ನೋಡೇ ಇರ್ತೀರ ಪಾಸ್ವರ್ಡ್ ಮ್ಯಾನೇಜರ್ ಅಂತ ಒಂದಿದೆ. ಆ ಪಾಸ್ವರ್ಡ್ ಮ್ಯಾನೇಜರಲ್ಲಿ ನಮ್ಮ ಒಂದು ಪಾಸ್ವರ್ಡ್ಗಳು ಒಂದು ಸೇಫ್ ಆಗಿ ಇರ್ತವೆ. ಅಂದರೆ ನಾವು ಒಳ್ಳೆ ಬ್ರೌಸರ್ನ ಯೂಸ್ ಮಾಡಬೇಕು. ಸಪೋಸ್ ಗೂಗಲ್ ಕ್ರೋಮ್ ಒಂದು ಟ್ರಸ್ಟೆಡ್ ಬ್ರೌಸರ್ ಆಗಿರೋದ್ರಿಂದ ಇದರಲ್ಲಿ ಪಾಸ್ವರ್ಡ್ ಮ್ಯಾನೇಜರಲ್ಲಿ ಪಾಸ್ವರ್ಡ್ಗಳು ಸೇಫ್ ಆಗಿರ್ತವೆ ಅಂತ ಹೇಳ್ಬಿಟ್ಟು ನಾವು ಭಾವಿಸ್ಬೋದು. ಓಕೆ, ನೆಕ್ಸ್ಟು ಕಂಪ್ಯೂಟರ್ ಹ್ಯಾಕರ್ ಅಂದ್ರೇನು ಅಂತ ಪ್ರಶ್ನೆ ಕೇಳಿದರೆ, ಕಂಪ್ಯೂಟರ್ ಹ್ಯಾಕರ್ ಅಂದರೆ ಕಾನೂನು ಬಾಹಿರವಾಗಿ ಬೇರೆಯವರ ಕಂಪ್ಯೂಟರ್ಗೆ ಪ್ರವೇಶಿಸುವ ವ್ಯಕ್ತಿ. ಸಪೋಸ್ ಈಗ ನಾನು ಯೂಸ್ ಮಾಡ್ತಕ್ಕಂಥ ಸಿಸ್ಟಮ್ಮು ಬೇರೆ ಯಾರೋ ಒಂದು ಏನೋ ಒಂದು ಪಾಸ್ವರ್ಡ್ ಅಥವಾ ಏನೋ ಒಂದು ಅವ್ಯವಹಾರದ ಮುಖಾಂತರ ಅದನ್ನು ಆಪ್ರೇಟ್ ಮಾಡಿದ್ರೆ ಅವರನ್ನು ಹ್ಯಾಕರ್ ಅಂತ ಕರಿತೀವಿ, ಆಯಿತಾ? ಇದಕ್ಕೆ ಉತ್ತರ ಬಂದ್ಬಿಟ್ಟು ಕಾನೂನು ಬಾಹಿರವಾಗಿ ಬೇರೆಯವರ ಕಂಪ್ಯೂಟರ್ಗೆ ಪ್ರವೇಶಿಸುವ ವ್ಯಕ್ತಿಯನ್ನು ಹ್ಯಾಕರ್ ಅಂತ ಕರಿತೀವಿ. ಆ ಒಂದು ಕ್ರಿಯೆಯನ್ನು ಹ್ಯಾಕ್ ಅಂತ ಕರಿತೀವಿ, ಆಯ್ತಾ? ನೆಕ್ಸ್ಟು ಲೇಸರ್ ಪ್ರಿಂಟರ್ ಯಾವ ರೀತಿಯ ಪ್ರಿಂಟರ್ಗೆ ಉದಾಹರಣೆ ಆಗಿದೆ ಅಂತ ಹೇಳ್ಬಿಟ್ಟು ಪ್ರಶ್ನೆ ಕೇಳಿದರೆ, ಇದಕ್ಕೆ ಒಂದು ನಾನ್ ಇಂಪ್ಯಾಕ್ಟ್ ಪ್ರಿಂಟರ್ ಅಂತ ನಾವು ಕರಿಬಹುದು. ಓಕೆ, ನೆಕ್ಸ್ಟು 11ನೇ ಪ್ರಶ್ನೆ, ಮೊಬೈಲ್ ಅಪ್ಲಿಕೇಶನ್ಗಳನ್ನು ಸಾಮಾನ್ಯವಾಗಿ ಎಲ್ಲಿ ಡೌನ್ಲೋಡ್ ಮಾಡಲಾಗುತ್ತೆ ಅಂದರೆ ಅಪ್ಲಿಕೇಶನ್ ಸ್ಟೋರ್, ಅದು ಯಾವುದೇ ಆಗಿರ್ಬೋದು, ಪ್ಲೇಸ್ಟೋರ್ ಆಗಿರ್ಬೋದು, ಗ್ಯಾಲಕ್ಸಿ ಸ್ಟೋರ್ ಆಗಿರ್ಬೋದು, ಆ್ಯಪ್ ಸ್ಟೋರ್ ಆಗಿರ್ಬೋದು. ವಿಂಡೋಸಲ್ಲಿ ಆ್ಯಪ್ ಸ್ಟೋರ್ ಅಂತ ಬರುತ್ತೆ. ಇವೆಲ್ಲದನ್ನು ನಾವು ಅಪ್ಲಿಕೇಶನ್ ಸ್ಟೋರ್ ಅಂತ ಕರಿತೀವಿ. ಓಕೆ, ನೆಕ್ಸ್ಟು 12ನೇ ಪ್ರಶ್ನೆ ಬಂದ್ಬಿಟ್ಟು ಕೀಬೋರ್ಡ್ನ ಬಟನ್ಗಳಿಗೆ ಏನೆಂದು ಕರಿತೀವಿ ಅಂತ ಕೇಳಿದರೆ ಕೀಗಳು, ಫೈಲ್ಗಳಲ್ಲ, ಪ್ರೊಸೆಸರ್ ಅಲ್ಲ, ಫೋಲ್ಡರ್ಗಳಲ್ಲ, ಕೀಗಳಂತ ಕರಿತೀವಿ. ನೆಕ್ಸ್ಟು, ಜಾವಾದಲ್ಲಿ ಯಾವ ಆಪರೇಟರ್ಗಳನ್ನು ಹೋಲಿಕೆಗಾಗಿ ಬಳಸಲಾಗುತ್ತದೆ ಅಂತ ಕೇಳಿದರೆ ಇದಕ್ಕೆ ನೋಡಿ ಎರರ್ ಅಂತ. ಓಕೆನಾ? ನೆಕ್ಸ್ಟು 15, 14ನೇದು, ಆನ್ಲೈನ್ನಲ್ಲಿ ಒಂದು ವೆಬ್ ಪುಟದಿಂದ ಮತ್ತೊಂದು ವೆಬ್ ಪುಟಕ್ಕೆ ಹೋಗುವ ಪ್ರಕ್ರಿಯೆಗೆ ಏನೆಂದು ಕರಿತೀವಿ ಅಂತ ಕೇಳಿದ್ದಾರೆ. ಅಂದರೆ ಒಂದು ವೆಬ್ ಪೇಜ್ನಿಂದ ಮತ್ತೊಂದು ವೆಬ್ ಪೇಜ್ಗೆ, ವೆಬ್ ಪುಟಕ್ಕೆ, ವೆಬ್ ಪೇಜ್ಗೆ ಹೋಗುವ ಪ್ರಕ್ರಿಯೆಯನ್ನು ಏನೆಂದು ಕರಿತೀವಿ ಅಂದರೆ ಬ್ರೌಸಿಂಗ್ ಅಂತ. ಬ್ರೌಸಿಂಗ್ ಮಾಡೋದನ್ನ ಅಂದರೆ ಡೌನ್ಲೋಡ್ ಮಾಡ್ಕೊಳ್ಳೋದನ್ನ ಡೌನ್ಲೋಡಿಂಗ್ ಅಂತ ಕರಿತೀವಿ. ನನ್ನ ಫೈಲ್ ಈ ಒಂದು ವೆಬ್ಸೈಟ್ ಅಂದರೆ ವೆಬ್ ಪೇಜ್ಗೆ ಒಂದು ಕಳಿಸೋದನ್ನ ಅಪ್ಲೋಡಿಂಗ್ ಅಂತ ಕರಿತೀವಿ. ಓಕೆ, ಫಿಶಿಂಗ್ ಅನ್ನ ಅಂದರೆ ನಾವು ಕಳ್ತನ ಮಾಡೋದನ್ನ, ಏನೋ ಒಂದು ಡಾಟಾನ ಕದಿಯೋದನ್ನ ಏನಂತೀವಿ? ಫಿಶಿಂಗ್ ಅಂತ ಕರಿತೀವಿ. ನೆಕ್ಸ್ಟು, ಜಾವಾದಲ್ಲಿ ಮೆಥಡ್ ಓವರ್ ರೈಡಿಂಗ್ ಅಂದರೆ ಏನು ಅಂದರೆ ಪೋಷಕ ಕ್ಲಾಸ್ನ ಒಂದು ವಿಧಾನವನ್ನು ಉಪ ಕ್ಲಾಸ್ನಲ್ಲಿ ಪುನಃ ವ್ಯಾಖ್ಯಾನಿಸುವುದನ್ನು ಮೆಥಡ್ ಓವರ್ ರೈಡಿಂಗ್ ಅಂತ ಕರಿತೀವಿ. ನೆಕ್ಸ್ಟು, ಬ್ಲೂ ರೇ ಡಿಸ್ಕ್ ಸಾಮರ್ಥ್ಯ ಎಷ್ಟು ಅಂತ ಕೇಳಿದರೆ ಬ್ಲೂ ರೇ ಡಿಸ್ಕ್ ಸಾಮರ್ಥ್ಯ ಎಷ್ಟಿರುತ್ತೆ ಅಂದರೆ 25 GB ಇರುತ್ತೆ. ಒಂದು ಟೆರಾಬೈಟ್ನಲ್ಲಿ ಎಷ್ಟು ಗಿಗಾಬೈಟ್ಗಳು ಇವೆ ಅಂತ ಪ್ರಶ್ನೆ ಕೇಳಿದರೆ ಒಂದು ಟೆರಾಬೈಟ್ ಅಂದರೆ ಅದು 1024 GBಗೆ 1 TB ಅಂತ, ಆಯ್ತಾ? ನೆಕ್ಸ್ಟು, ಕಂಪ್ಯೂಟರ್ನಲ್ಲಿ ಕಂಟ್ರೋಲ್ ಪಿ ಶಾರ್ಟ್ಕಟ್ ಕೀಯನ್ನು ಯಾವುದಕ್ಕಾಗಿ ಬಳಸ್ತೀವಿ ಅಂದರೆ ಕಂಟ್ರೋಲ್ ಪಿ ಪ್ರೆಸ್ ಮಾಡಿಬಿಟ್ರೆ ಇಡೀ ಪೇಜ್ ಪ್ರಿಂಟರ್ ಓಪನ್ ಆಗಿಬಿಡುತ್ತೆ. ಅಂದರೆ ಪಠ್ಯ ಅಂದರೆ ಇದನ್ನು ಪ್ರಿಂಟ್ ಮಾಡಲು ಈ ಒಂದು ಶಾರ್ಟ್ಕಟ್ನ ನಾವು ಬಳಸ್ತೀವಿ. ಜಾವಾದಲ್ಲಿ ಅರೇ ಅಂದರೆ ಏನು ಅಂತ ಕೇಳಿದರೆ ಒಂದೇ ರೀತಿಯ ಡೇಟಾ ಪ್ರಕಾರದ ವೇರಿಯಬಲ್ಗಳ ಒಂದು ಸಂಗ್ರಹ. ಇದಕ್ಕೆ ಉತ್ತರ ಬಂದ್ಬಿಟ್ಟು ಎ. ನೆಕ್ಸ್ಟ್, ನೆಟ್ವರ್ಕ್ನಲ್ಲಿ ಮಾಹಿತಿ ಹಂಚಿಕೊಳ್ಳಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? ಮಾಹಿತಿ ಹಂಚಿಕೊಳ್ಳಲು ಯಾವ ಸಾಧನವನ್ನು ಬಳಸಲಾಗುತ್ತೆ ಅಂದರೆ ಇದಕ್ಕೆ ಸ್ವಿಚ್ ಅನ್ನು ಬಳಸಲಾಗುತ್ತದೆ. ಕಂಪ್ಯೂಟರ್ಗೆ ಹಾನಿ ಮಾಡುವ ವೈರಸ್ ಅನ್ನು ಯಾವುದರ ಮೂಲಕ ಹರಡಲು ಸಾಧ್ಯ ಅಂತ ಪ್ರಶ್ನೆ ಕೇಳಿದರೆ ಇದಕ್ಕೆ ಅಂದರೆ ಕಂಪ್ಯೂಟರ್ಗೆ ಹಾನಿ ಮಾಡುವ ವೈರಸ್ಸನ್ನು ಯಾವ್ಯಾವುದರ ಮೂಲಕ ಹರಡಲು ಸಾಧ್ಯ ಅಂದರೆ ನಾವು ಪೆನ್ ಡ್ರೈವ್ ಉಪಯೋಗಿಸೋದ್ರಿಂದನೂ ಕೂಡ ವೈರಸ್ಸು ಹರಡಬಹುದು. ಇಂಟರ್ನೆಟ್ಗಳನ್ನು ಕೆಲವು ಡೌನ್ಲೋಡ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ವೈರಸ್ಸು ಹರಡೋ ಚಾನ್ಸಸ್ ಇದೆ. ಇಮೇಲಲ್ಲಿ ಯಾವುದಾದ್ರೂ ಒಂದು ಅಟ್ಯಾಚ್ಮೆಂಟ್ಸ್ ಬರ್ತವೆ, ಅದನ್ನು ಕ್ಲಿಕ್ ಮಾಡಿದ್ರು ಕೂಡ ವೈರಸ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಉತ್ತರ ಬಂದ್ಬಿಟ್ಟು ಮೇಲಿನ ಎಲ್ಲವೂ ಅನ್ನೋದು ಕೂಡ ನಾವು ತಿಳ್ಕೊಬೇಕು. ನೆಕ್ಸ್ಟು ಗೂಗಲ್ನ ಪೋಷಕ ಕಂಪನಿ, ಪೇರೆಂಟಲ್ ಕಂಪ್ನಿ ಯಾವುದು ಅಂತ ಕೇಳಿದರೆ ಇದಕ್ಕೆ ಆಲ್ಫಾಬೆಟ್ ಇಂಕ್ ಅಂತ, ಆಲ್ಫಾಬೆಟ್ ಇಂಕ್ ಅಂತ ಇದಕ್ಕೆ ಉತ್ತರ ಆಯಿತಾ. ನೆಕ್ಸ್ಟು 23ನೇದು ಫೈರ್ವಾಲ್ ಎಂದರೇನು ಅಂತ ಕೇಳಿದರೆ, ಫೈರ್ವಾಲ್ ಅಂದರೆ ಏನು ಅಂತ ಕೇಳಿದರೆ, ಫೈರ್ವಾಲ್ ಎಂಬುದು ಒಂದು ಅನಧಿಕೃತ ನೆಟ್ವರ್ಕ್ ಪ್ರವೇಶದಿಂದ ಕಂಪ್ಯೂಟರನ್ನು ರಕ್ಷಿಸುವ ಒಂದು ಸುರಕ್ಷತಾ ವ್ಯವಸ್ಥೆ. ಫೈರ್ವಾಲ್ ಅಂದು ಒಂದು ಕಂಪ್ಯೂಟರ್ನ ಒಂದು ರಕ್ಷಣಾ ವ್ಯವಸ್ಥೆ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಉತ್ತರ ಬಂದ್ಬಿಟ್ಟು ಕಂಪ್ಯೂಟರ್ನ ರಕ್ಷಣಾ ವ್ಯವಸ್ಥೆ. ನೆಕ್ಸ್ಟು ಒಂದು ಕಂಪ್ಯೂಟರ್ನ ಸುರಕ್ಷತೆಯನ್ನು ಕಾಪಾಡಲು ಯಾವ ವಿಧಾನವನ್ನು ಬಳಸಬೇಕು ಅಂತ ಕೇಳಿದರೆ ಇದಕ್ಕೆ ಸಾಫ್ಟ್ವೇರನ್ನು ಅಪ್ಡೇಟ್ ಮಾಡೋದು, ಆಂಟಿವೈರಸ್ ಇನ್ಸ್ಟಾಲ್ ಮಾಡೋದು, ಪಾಸ್ವರ್ಡ್ಗಳನ್ನು ಬಲವಾಗಿಟ್ಟುಕೊಳ್ಳುವುದು, ಇದೆಲ್ಲ ಮಾಡೋದ್ರಿಂದ ನಾವು ಕಂಪ್ಯೂಟರ್ನ ಒಂದು ಸುರಕ್ಷತೆಯನ್ನು ಕಾಪಾಡಲು ಸಾಧ್ಯ ಆಗಿರೋದ್ರಿಂದ ಉತ್ತರ ಬಂದ್ಬಿಟ್ಟು ಮೇಲಿನ ಎಲ್ಲವೂ ಆಗಿರುತ್ತೆ. ಗೂಗಲ್ನ CEO ಯಾರು ಅಂತ ಕೇಳಿದರೆ ಪ್ರಸ್ತುತ ಸುಂದರ್ ಪಿಚೈ ಅವರು ಗೂಗಲ್ನ ಒಂದು CEO ಆಗಿದ್ದಾರೆ ಆಯಿತಾ. ಇದೆಲ್ಲ ಸಬ್ಮಿಟ್ ಮಾಡಿದ್ಮೇಲೆ, ಇದೆಲ್ಲ ಆನ್ಸರ್ ಮಾಡಿದ್ಮೇಲೆ ಸಬ್ಮಿಟ್ ಬಟನ್ ಒತ್ತಿ ನಿಮಗೆ 25ಕ್ಕೆ ಎಷ್ಟು ಮಾರ್ಕ್ಸ್ ಬಂದಿದ್ದಾವೆ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಕೂಡ ನೀವು ಮಾಡ್ಬೋದು ಆಯಿತಾ. ಯಾರ್ಯಾರೆಲ್ಲ ಹೊಸಬ್ರಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಂದು ಮಾರ್ಕ್ಸ್ನ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.